ವಿಜಯಪುರದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿನ್ನದ ಮೂರ್ತಿ ಮಾಡಲಾಗುವುದು ಎಂದು ದೀಪಕ್ ಬಾಹು ನಿಕಾಳಜಿ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಾಧ್ಯಕ್ಷರಾದ ಜಿತೇಂದ್ರ ಕಾಂಬ್ಳೆ ಹೇಳಿದರು ವಿಜಯಪುರ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ವಿಜಯಪುರದಲ್ಲಿ ಸುಮಾರು ನೂರು ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಎರಡು ಸಾವಿರ ಕೋಟಿ ವೆಚ್ಚದಲ್ಲಿ ಚಿನ್ನದ ಮೂರ್ತಿ ನಿರ್ಮಿಸಲಾಗುವುದು ಮೂರ್ನಾಲ್ಕು ವರ್ಷದಲ್ಲಿ ಯೋಜನೆ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿದೆ ಅದಕ್ಕಾಗಿ ದೇಶ ವಿದೇಶದಿಂದ ದೇಣಿಗೆ ಸಂಗ್ರಹಕ್ಕೆ ಮನವಿ ಮಾಡಲಾಗಿದೆ ಎಂದರು ಟ್ರಸ್ಟ್ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ಹಾಗೂ ಜಿತೇಂದ್ರ ಕಾಂಬ್ರೇ ಸೌಹಾರ್ದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದೇವೆ ಅದಷ್ಟು ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಈ ಪತ್ರಿಕಾಗೋಷ್ಠಿಯಲ್ಲಿ ದೀಪಕ್ ಭೂ ನಿಕಾಳಜಿ ಟ್ರಸ್ಟಿನ ಚೇರ್ಮನ್ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಾಧ್ಯಕ್ಷ ಜಿತೇಂದ್ರ ಕಾಂಬಡೆ ಹಾಗೂ ಜಿತೇಂದ್ರ ಕಾಂಬಳೆ ಸೌಹಾರ್ದ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಮತಿ ಜೂಲಿ ಲಕ್ಷ್ಮೀ ಕಂಬಡೆ ಹಾಗೂ ಜಿತೇಂದ್ರ ಕಾಂಬಳೆ ಸೌಹಾರ್ದ ಬ್ಯಾಂಕಿನ ಮುಖ್ಯ ಪ್ರವರ್ತಕರಾದ ಚಂದ್ರು ಮೇಲಿಂಗಣಿ ಹಾಗೂ ಸಮಾಜ ಸೇವಕರು ಹಾಗೂ ನಮ್ಮೆಲ್ಲರಿಗೆ ಮಾರ್ಗದ ಮಾರ್ಗದರ್ಶಕರಾದಂಥ ಶಂಕರ್ ನೈಕರ್ಸರು ಹಾಗೂ ಬ್ಯಾಂಕಿನ ಕಾರ್ಯದರ್ಶಿ ಆದಂಥ ಸುಖದೇವ್ ಮೇಲಿಮೇರಿ ಉಪಸ್ಥಿತರಿದ್ದಾರೆ ಇಂದು ನಾವು ಬಹಳ ದಿನಗಳ ನಂತರ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ ಅದಕ್ಕಾಗಿ ಬಹುಶಃ ನಾವು ಪ್ರೆಸ್ಟ್ ನೋಟ್ ಮಾಡ್ಲಿಕ್ಕಾಗಲಿಲ್ಲ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇವರಾಜ್ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬೆಂಗಳೂರಿನ ಗಾಂಧಿನಗರದಲ್ಲಿ ಒಂದು ಹೇಗೆ ಹೇ ಜಾಗ ಕೊಟ್ಟಿರ್ತಾರೆ ಯಾಕಂದರೆ ಎಲ್ಲ ಧರ್ಮಗಳ ಸಂಶೋಧನಾ ಮತ್ತು ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡಿರ್ತಾರೆ ಅದನ್ನು ಕಾರಣಾಂತರಗಳಿಂದ ಬಾಬಾ ಸಾಹೇಬ್ ಮಾಡಲಿಕ್ಕಾಗಿಲ್ಲ ಆ ಕಾರ್ಯಕ್ರಮವನ್ನು ಅದನ್ನು ನಾವು ಇಲ್ಲಿ ಬಿಜಾಪುರದಲ್ಲಿ ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೇವೆ ಅದನ್ನು ಮಾಡುತ್ತೇವೆ ಅಂತ ಹೇಳಿ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ ಅದರಂತೆ ಜಿತೇಂದ್ರ ಕಾಂಬ್ಳೆ ಸೌಹಾರ್ದ ಸಹಕಾರಿ ಬ್ಯಾಂಕಿನ ವತಿಯಿಂದ ಈ ಶೋಷಿತ ವರ್ಗಕ್ಕೆ ಹಾಗೂ ವಿಶೇಷವಾಗಿ ರೈತ ವರ್ಗಕ್ಕೆ ಆರ್ಥಿಕ ನೆರವು ಕಲ್ಪಿಸಲು ನಾವು ಈ ಬ್ಯಾಂಕಿನ ಮೂಲ ಉದ್ದೇಶದೊಂದಿಗೆ ಮತ್ತು ಈ ಜಿಲ್ಲೆಯಲ್ಲಿ ಏನು ವಿಶೇಷವಾಗಿ ನಾವು ಹುಟ್ಟಿದಂಥ ಈ ಇಂಡಿ ತಾಲೂಕಿನ ಭಾಗದಲ್ಲಿ ಲಿಂಬೇವಿಗೆ ಬೆಳೆಗಾರರು ಭಾಳ ಹೆಚ್ಚಿಗೆ ಆಮೇಲೆ ವಿಶೇಷವಾಗಿ ನಮ್ಮ ಜಗತ್ತಿಗೆ ಅದು ಶ್ರೇಷ್ಠ ಹಣ್ಣು ಕೂಡ ಇದೆ ಆ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇದೆ ಅದಕ್ಕಾಗಿ ನಮ್ಮ ಬ್ಯಾಂಕಿನ ಕಡೆಯಿಂದ ಆ ರೈತರ ಲಿಂಬೆ ಹಣ್ಣುಗಳನ್ನು ಖರೀದಿಸಿ ವಿಶ್ವ ಮಾರುಕಟ್ಟೆಯಲ್ಲಿ ಅದನ್ನು ಕಳಿಸಿ ಅಧೀನ ರೈತರಿಗೆ ಯಾವ ಬೆಲೆ ವಿಶ್ವ ಮಾರುಕಟ್ಟೆಯಲ್ಲಿ ಸಿಗ್ತದೋ ಅದನ್ನು ಆ ರೈತರಿಗೆ ನೇರವಾಗಿ ಅವ್ರ ಅಕೌಂಟಿಗೆ ಮೂಡಿಸುವಂಥ ವ್ಯವಸ್ಥೆ ನಮ್ಮ ಬ್ಯಾಂಕಿನ ಮಾಡ್ತಾ ಇದ್ದೇವೆ ಆಮೇಲೆ ನಮ್ಮ ದೀಪಾಬು ನಿಕಾಳಜಿ ಟ್ರಸ್ಟ್ ವತಿಯಿಂದ ಈ ಬಸವನಾಡಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೆರಡು ಸಲ ಶಾಪ್ರಗಳು ಬಂದು ಹೋಗಿದ್ದಾರೆ ಅದಕ್ಕಾಗಿ ನಾವು ಇಪ್ಪತ್ತೈದು ಫೂಟಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಬಂಗಾರದ ಮೂರ್ತಿಯನ್ನು ನಮ್ಮ ಟ್ರಸ್ಟಿನ ವತಿಯಿಂದ ಕ್ರೌಡ್ ಫಂಡ್ ಕಲೆಕ್ಷನ್ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಮಾಡ್ತೀವಿ ಅದನ್ನು ಈಗಾಗಲೇ ನಾವು ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಮಾಡಿದ್ದೇವೆ ಆ ಅಕೌಂಟ್ ನಂಬರಿಗೆ ತಮಗೆಲ್ಲರಿಗೂ ನಾವು ಕೊಡ್ತೀವಿ ಯಾರಾದ್ರೂ ಆ ಬಾಬಾ ಸಾಹೇಬ್ ಅಥವಾ ಅವ್ರ ಅಭಿಮಾನಿಗಳಾಗಲಿ ಆ ಅಕೌಂಟಿಗೆ ಅಮೌಂಟ್ ಹಾಕ್ಬೋದು ಮತ್ತು ಇದನ್ನು ನಾವು ಬಹಳ ಈ ದೇಶಾದ್ಯಂತ ಈ ಅಂಬೇಡ್ಕರ್ ಮೂರ್ತಿಗಾಗಿ ಮಗಾರರ ಮೂರ್ತಿಗಾಗಿ ದೇಶಾದ್ಯಂತ ಪ್ರವಾಸ ಮಾಡಿ ಹಣ ಕಲೆಕ್ಷನ್ ಮಾಡಿ ಇಪ್ಪತ್ತೈದು ಫೂಟ್ ಪ್ಯೂ ಆರ್ ಗೋಲ್ಡ್ ಸ್ಟ್ಯಾಚ್ಯೂವನ್ನು ನಾವು ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ ಇದಕ್ಕೆ ಇವೆಲ್ಲ ಯೋಜನೆಗಳಿಗೆ ಉದ್ಘಾಟನೆಯನ್ನು ಮಾಡಲಿಕ್ಕೆ ಈ ಬ್ಯಾಂಕಿಂದು ಮೆಡಿಕಲ್ ಸ್ಟ್ಯಾಚ್ಯೂದು ಈ ನಮ್ಮ ಕೈಗಾರಿಕೆ ಲಿಂಬೆಹಣ್ಣಿನ ಕೈಗಾರಿಕೆ ಇವೆಲ್ಲ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನೀಯ ದೀಪಾ ಭಾ ನಿಕಾಳ್ಜಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಏದ ರಾಷ್ಟ್ರೀಯ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ಬಂದು ಉದ್ಘಾಟಿಸ್ತಾರೆ ಅವರು ಬಹಳಷ್ಟು ಬಿಡುವಿಲ್ಲದ ಕಾರ್ಯಕ್ರಮಗಳನ್ನು ಇದ್ದುದರಿಂದ ಸ್ವಲ್ಪ ಅವ್ರಿಗೆ ನಮ್ಗೆ ಸಮಯ ಕೊಡ್ಲಕ್ಕಾಗಿಲ್ಲ ಬಿಫೋರ್ ಇಲೆಕ್ಷನ್ ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿಸಿ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಅಂತೇಳಿ ಮಾಧ್ಯಮದಲ್ಲಿ ಎಲ್ಲ ಮೇಟ